ಮತಧರ್ಮ ಒಂದು ಪ್ರಬಂಧ. ಅಧ್ಯಾಯ 7, ಇಂಗ್ಲೆಂಡಿನಲ್ಲಿ ಕ್ರಾಂತಿ. ಈ ಮಧ್ಯೆ ಇಂಗ್ಲೆಂಡಿನಲ್ಲಿ ಬಂಡವಾಳಶಾಹಿ ಸಂಬಂಧಗಳು ವೇಗವಾಗಿ ಬೆಳೆಯುತ್ತಿದ್ದುದರಿಂದ ಊಳಿಗಮಾನ್ಯ ಪದ್ಧತಿಯ ವ್ಯವಸ್ಥೆ ಅಗೋಚರವಾಗಿ ಕುಸಿಯುತ್ತಿತ್ತು. ಜಮೀನುದಾರರಿಗೆ ಕೊಡಬೇಕಾಗಿದ್ದ ಕಪ್ಪ ಕಾಣಿಕೆಗಳು ಗೇಣಿ ರೂಪದಲ್ಲಿ ಪರಿವರ್ತನೆಗೊಳ್ಳುತ್ತಿದ್ದವು. ಅದಕ್ಕೆ ಕಾರಣ ಜೀತಗಾರಿಕೆ ಬಹು ಹಿಂದೆಯೇ ರದ್ದಾಗಿತ್ತು. 13ನೇ ಶತಮಾನದಲ್ಲಿ ದೊಡ್ಡ ಕುಳಗಳು ತಮ್ಮ ಜಮೀನನ್ನು ವಿಸ್ತರಿಸಿಕೊಳ್ಳಲು ಕಂಡ ಕಂಡ ಕಡೆಗಳಲ್ಲಿ ಇದ್ದಬದ್ದ ಭೂಮಿಗೆ ಬೇಲಿ ಹಾಕಿ ಸ್ವಾಧೀನಪಡಿಸಿಕೊಳ್ಳುವ ಕೆಲಸದಲ್ಲಿ ನಿರತರಾದರು. ಇದರಿಂದಾಗಿ ಬಹುತೇಕ ಸಣ್ಣ ಹಿಡುವಳಿದಾರರು ತಮ್ಮ ಜಮೀನುಗಳ ಸ್ವಾಧೀನ ಕಳೆದುಕೊಂಡರು. ಅವರ ಜಮೀನುಗಳನ್ನು ಕುರಿ ಸಾಕಣೆ, ಉಣ್ಣೆ ವ್ಯಾಪಾರದ ಉದ್ಯಮಕ್ಕೆ ತಿರುಗಿಸಲಾಯಿತು. ಹೀಗೆ ಭೂಮಿ ಕಳೆದುಕೊಂಡ ರೈತ ಸಮುದಾಯವು ವ್ಯಾಪಾರಸ್ಥರಿಗೆ, ಕೈಗಾರಿಕೆಗಳಿಗೆ ಅಗ್ಗದ ದುಡಿಮೆ ಒದಗಿಸುವ ಆಕರ ಕೇಂದ್ರದಂತಾಯಿತು. ಶತಮಾನದ ಲಾಗಾಯಿತಿನಲ್ಲಿ ಬಹುದೊಡ್ಡ ಫ್ಯೂಡಲ್ ಮನೆತನಗಳಲ್ಲಿ ಒಂದಾದ ಟ್ಯೂಡರ್ ರಾಜರುಗಳು ಮಧ್ಯಮ ವರ್ಗದ ಅಂದರೆ ಉಳ್ಳವರ ನೆರವಿನಿಂದ ಅತ್ಯಂತ ಪ್ರಬಲವಾದ ಕೇಂದ್ರೀಕೃತ ನಿರಂಕುಶ ಪ್ರಭುತ್ವವನ್ನು ಸ್ಥಾಪಿಸಿ ಪೋಪ್ ಪ್ರಭುಗಳನ್ನು ಧಿಕ್ಕರಿಸಿ ನಿರ್ಲಕ್ಷಿಸುವ ಮಟ್ಟಿಗೆ ಬೆಳೆದರು. ಹೊಸದಾಗಿ ರಚಿತವಾದ ರಾಷ್ಟ್ರೀಯ ಚರ್ಚಿನ ಮುಖ್ಯಸ್ಥನ ಸ್ಥಾನವೇರಿದ ದೊರೆ ಎಂಟನೆಯ ಹೆನ್ರಿ ರೋಮನ್ ಚರ್ಚಿನ ಜೊತೆ ಹೊಂದಿದ್ದ ಸ್ವಾಮಿನಿಷ್ಠೆಯನ್ನು ರದ್ದುಗೊಳಿಸಿ ಕ್ರೈಸ್ತ ಮಠಗಳನ್ನು ಮುಚ್ಚಿ ಚರ್ಚಿನ ಭೂಮಿ ಕಾಣಿಯನ್ನು ವಶಪಡಿಸಿಕೊಂಡ. ಹೀಗೆ ಸ್ವಾಧೀನಕ್ಕೆ ತೆಗೆದುಕೊಂಡ ಭೂಮಿ ಆಸ್ತಿಗಳನ್ನು ರಾಜನೇ ಸ್ವಂತಕ್ಕಾಗಿ ಉಳಿಸಿಕೊಂಡ, ಇಲ್ಲವೇ ಅದನ್ನು ಮಧ್ಯಮ ವರ್ಗದ ಸ್ಥಿತಿವಂತರಿಗೆ ಮಾರಿದ. ಹೀಗೆ ಬಂಡವಾಳಶಾಹಿ ವ್ಯವಸ್ಥೆಯ ಬೆಳವಣಿಗೆಯಲ್ಲಿ ಇಂಗ್ಲೆಂಡಿನಲ್ಲಿ ನಡೆದ ಈ ಧರ್ಮ ಸುಧಾರಣೆ ಒಂದು ಮುಖ್ಯ ಹೆಜ್ಜೆಯಾಯಿತು. ಟ್ಯೂಡರ್ ರಾಜರಿಗೆ ಮಧ್ಯಮ ವರ್ಗದ ಬೆಂಬಲವಿದ್ದಿತಾದರೂ ಅವರು ಸ್ವತಃ ಫ್ಯೂಡಲ್ ದಣಿಗಳಂತೆಯೇ ರಾಜ್ಯಭಾರ ನಡೆಸಿದರು. ಮಧ್ಯಮ ವರ್ಗದವರು ಆಳುವ ವರ್ಗವಾಗಿ ಇನ್ನೂ ನೆಲೆಗೊಂಡಿರಲಿಲ್ಲ. ಮೊದಲನೇ ಜೇಮ್ಸ್ ದೊರೆಯ ಅಧಿಕಾರದ ಅವಧಿಯಲ್ಲಿ ರಾಜನಿಗೆ ಬರುವ ಭೂವರಮಾನ ಇಳಿಗತಿ ಹೊಂದಿತು. ರಾಜನ ಸ್ವಂತದ ಖರ್ಚು ವೆಚ್ಚ ಒಂದೇ ಸಮನೆ ಮಿತಿ ಮೀರುವಂತಾದಾಗ ಮೊದಲೇ ಅವನ ಭೂಮಿಯ ವರಮಾನ ಇಳಿಮುಖವಾಗಿದ್ದುದರಿಂದ ಅರಸೊತ್ತಿಗೆಯು ಹೆಚ್ಚು ಹೆಚ್ಚು ತೆರಿಗೆಗಳನ್ನೇ ಆಧರಿಸುವುದು ಅನಿವಾರ್ಯವಾಯಿತು. ಈ ತೆರಿಗೆಗಳು ಬಹುತೇಕ ಮಧ್ಯಮ ವರ್ಗದವರ ತಲೆಯ ಮೇಲೆ ಬಿದ್ದವು. ಆಗ ಈ ವರ್ಗವು ಪಾರ್ಲಿಮೆಂಟಿನ ಮೂಲಕ ತನ್ನ ಹಿತರಕ್ಷಣೆಗೆ ಮುಂದಾಯಿತು. ಹೊಸ ತೆರಿಗೆಗಳ ರೂಪದಲ್ಲಿ ಖಜಾನೆಗೆ ಕೇಳಲಾಗಿದ್ದ ಹಣಕ್ಕೆ ಮಂಜೂರಾತಿ ನೀಡದಿರಲು ಮತ ಚಲಾಯಿಸಿ ಹೆಚ್ಚಿದ ತೆರಿಗೆಯನ್ನು ನೀಡಲು ನಿರಾಕರಿಸಿತು. ಅದಕ್ಕೆ ಪ್ರತಿಯಾಗಿ ರಾಜನಿಗೆ ಸಂದಾಯವಾಗುತ್ತಿದ್ದ ಏಕಸ್ವಾಮ್ಯ ಸವಲತ್ತುಗಳನ್ನು ಹಾಗೂ ತಮ್ಮ ವ್ಯಾಪಾರಕ್ಕೆ ಅಡ್ಡಿಯಾಗುತ್ತಿದ್ದ ಮತ್ತಿತರ ಅಡೆತಡೆಗಳನ್ನು ತೆಗೆದುಹಾಕುವಂತೆ ಒತ್ತಾಯ ಮಾಡಿದರು. ಏನೇ ಇರಲಿ, ಮಧ್ಯಮ ವರ್ಗದವರಿಗೆ ಹೆಚ್ಚು ಅಧಿಕಾರ ಗಳಿಸಿಕೊಳ್ಳುವುದೇ ಇದರ ನಿಜವಾದ ಉದ್ದೇಶವಾಗಿತ್ತು. ಬಿಷಪ್ಗಳು ಇಲ್ಲದಿದ್ದರೆ ರಾಜನೂ ಇರಲಾರ ಎಂದು ಉದ್ಗರಿಸಿದ ಮೊದಲನೆಯ ಜೇಮ್ಸ್ ದೊರೆಗೆ ಇದು ತಿಳಿದಿತ್ತು. ಉತ್ತರೋತ್ತರ ರಾಜಪ್ರಭುತ್ವ ರದ್ದಾಗಿ ಚರ್ಚನ್ನು ಪಾರ್ಲಿಮೆಂಟಿನ ಅಧಿಕಾರಕ್ಕೆ ಒಳಪಡಿಸಿಕೊಳ್ಳಲಾಯಿತು. ದುಂಡು ತಲೆಯವರು ಅಂದರೆ ರೌಂಡ್ ಹೆಡ್ಸ್ ಎಂದು ಕರೆಯಲಾದ ಪ್ರಜಾಪ್ರಭುತ್ವವಾದಿಗಳ ಅಧಿಕಾರ ಶಕ್ತಿ ಒದಗಿದುದು ದೊಡ್ಡ ಮಧ್ಯಮ ವರ್ಗದ ಸ್ಥಿತಿವಂತರ, ಚಿಕ್ಕಪುಟ್ಟ ಗೇಣಿದಾರರ, ನಗರವಾಸಿ ಕಾರ್ಮಿಕರ, ಕರಕುಶಲಗಾರರ ಸಾಂಘಿಕ ಬಲದ ಸಮರ್ಥನೆಯಿಂದ. ಸ್ಥಿತಿವಂತರು ಇತರರೊಡನೆ ಮೈತ್ರಿ ಬೆಳೆಸದೇ ಇದ್ದಿದ್ದರೆ ಅವರಿಗೆ ಅಧಿಕಾರ ದಕ್ಕುತ್ತಿರಲಿಲ್ಲ. ಅವರೆಲ್ಲರೂ ಪ್ರಜಾಪೀಡಕ ಮೊದಲನೆಯ ಚಾರ್ಲ್ಸನ ವಿರುದ್ಧ ಒಗ್ಗೂಡಿದ್ದರು. ಸಿವಿಲ್ ವಾರ್ ಅಥವಾ ಅಂತರ್ಯುದ್ಧದ ಯಶಸ್ವಿಯಾದ ನಂತರ ಈ ಒಗ್ಗಟ್ಟು ಮುರಿದು ಬಿತ್ತು. ದೊಡ್ಡ ದೊಡ್ಡ ಮಧ್ಯಮ ವರ್ಗದ ಅಂದರೆ ಬೂರ್ಷ್ವಾ ಕುಳಗಳಿಗೆ ಫ್ಯೂಡಲ್ ವ್ಯವಸ್ಥೆಯ ಅಂದರೆ ಊಳಿಗಮಾನ್ಯ ಪದ್ಧತಿಯ ನಿರ್ಬಂಧಗಳಿಂದ ಬಿಡುಗಡೆ ಬೇಕಾಗಿತ್ತು. ಅಂದರೆ ಅವರು ತಮ್ಮ ಬಂಡವಾಳಶಾಹಿ ಆಸ್ತಿಪಾಸ್ತಿಗಳನ್ನು ರೈತ ಕಾರ್ಮಿಕರ ಹೆಚ್ಚಿನ ಶೋಷಣೆಯ ಮೂಲಕ ಅಭಿವೃದ್ಧಿಪಡಿಸಿಕೊಳ್ಳಲು ಇಚ್ಛಿಸಿದ್ದರು. ಇವರೇ ಕ್ರಾಮ್ವೆಲ್ನ ನಾಯಕತ್ವದಲ್ಲಿದ್ದ ಪ್ರತಿಷ್ಠಿತ ಶ್ರೀಮಂತರುಗಳು. ಲೆವೆಲರ್ಸ್ ಅಥವಾ ಸಮಾಜವಾದಿಗಳು ಮತ ಚಲಾಯಿಸುವ ಹಕ್ಕನ್ನು ಕೆಳ ಮಧ್ಯಮ ವರ್ಗದವರಿಗೂ ಸಂಪೂರ್ಣವಾಗಿ ವಿಸ್ತರಿಸುವ ಒಂದು ವಿಶಾಲ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಗತ್ಯವೆಂದು ಘೋಷಿಸಿದರು. ಅವರ ಪೈಕಿ ಹೆಚ್ಚು ದೂರದೃಷ್ಟಿಯುಳ್ಳವರಿಗೆ ಖಾಸಗಿ ಆಸ್ತಿಯನ್ನು ರದ್ದುಗೊಳಿಸದೆ ನಿಜವಾದ ಪ್ರಜಾಪ್ರಭುತ್ವ ಅಸಾಧ್ಯವೆಂಬುದು ಮನದಟ್ಟಾಗಿತ್ತು. ಇವರುಗಳಲ್ಲಿ ಸರ್ರಿ ಪ್ರಾಂತ್ಯದಲ್ಲಿ ಕಮ್ಯುನಿಸ್ಟ್ ಕಾಲನಿ ಪ್ರಾರಂಭಿಸಿದ ಡಿಗ್ಗರ್ಸ್, ಗೋಮಾಳವನ್ನು ಕೃಷಿ ಮಾಡುತ್ತಿದ್ದ ಧಾರ್ಮಿಕ ಪಂಥದವರು ಸಹ ಸೇರಿದ್ದರು.
ಲೆವೆಲರ್ಸ್ ಮತ್ತು ಡಿಗ್ಗರ್ಸ್ ಎರಡೂ ಪಕ್ಷಗಳು ತಮ್ಮ ಉದ್ದೇಶಗಳನ್ನು ಧಾರ್ಮಿಕ ಸ್ವರೂಪದಲ್ಲೇ ವ್ಯಕ್ತಪಡಿಸಿದ್ದವು. ಆದರೆ ಬಡತನವು ದೈವೇಚ್ಛೆಯೆಂದು ಸುಳ್ಳು ಹೇಳಿ ಬಡವರು ಹೇಗೋ ತಮ್ಮ ಬಡತನವನ್ನು ಸ್ಥಿರವಾಗಿ ಒಪ್ಪಿಕೊಳ್ಳುವಂತೆ ಮಾಡುವುದು ಅಂದಿನ ಧರ್ಮಪ್ರಭುಗಳ ವ್ಯಾವಹಾರಿಕ ವರ್ತನೆಯಾಗಿತ್ತು ಎಂಬುದನ್ನು ಡಿಗ್ಗರ್ಸ್ ಪಕ್ಷದವರು ಅನಿವಾರ್ಯವಾಗಿ ತಮ್ಮ ಹಿಂದಿನ ಕಹಿ ಅನುಭವಗಳಿಂದ ಚೆನ್ನಾಗಿ ಗ್ರಹಿಸಿದ್ದರು. ಅವರ ಗುಂಪಿನ ನಾಯಕ ವಿನ್ಸ್ಟಾನ್ಲಿ ಹೀಗೆ ಹೇಳಿದ: ನೀವು ಆಧ್ಯಾತ್ಮಿಕ ದೈವಿಕ ವಿಚಾರಗಳು ಎಂದು ಕರೆಯುವ ಈ ನಿಮ್ಮ ದೈವದತ್ತ ಸಿದ್ಧಾಂತವು ಮಾನವ ಶಾಂತಿ ಎಂಬ ದ್ರಾಕ್ಷಿ ತೋಟವನ್ನು ಹೊಲಗೆಡಿಸುವ ಕಳ್ಳಗೊರಮ, ದರೋಡೆಕೋರ. ಈ ದುಷ್ಟ ಮುಂಬಾಗಿಲಿನಿಂದ ಪ್ರವೇಶಿಸುವುದಿಲ್ಲ, ಬೇರೊಂದು ಕಡೆಯಿಂದ ಹತ್ತಿ ಒಳಗೆ ನುಸುಳುತ್ತಾನೆ. ಈ ದೈವದತ್ತ ಆಧ್ಯಾತ್ಮಿಕ ಸಿದ್ಧಾಂತವು ಶುದ್ಧ ದಗಾಕೋರ ತತ್ವ. ಯಾಕೆಂದರೆ ವ್ಯಕ್ತಿಯೊಬ್ಬನು ತಲೆಯೆತ್ತಿ ಸ್ವರ್ಗದತ್ತ ನೋಡುತ್ತಾ ಮರಣಾನಂತರದ ಸ್ವರ್ಗದ ಕಲ್ಪನೆಯಲ್ಲೋ ಅಥವಾ ನರಕದ ಭಯದಲ್ಲೋ ಚಿಂತಾಕ್ರಾಂತನಾಗಿರುವಾಗ ಅವರ ಕಣ್ಣುಗಳು ಮುಚ್ಚಿ ಹೋಗುತ್ತವೆ. ಈ ಭೂಮಿಯ ಮೇಲೆ ಜೀವಿಸುತ್ತಿರುವ ತಾವು ಎಸಗಬೇಕಾದ ಕರ್ತವ್ಯಗಳಾದರೂ ಯಾವುವು, ತಮ್ಮ ಜನ್ಮಸಿದ್ಧ ಹಕ್ಕು ಯಾವುದು ಎಂದು ಮುಂತಾದ ವಾಸ್ತವ ಸಂಗತಿಗಳು ಅವರ ದೃಷ್ಟಿಗೆ ಗೋಚರವಾಗುವುದೇ ಇಲ್ಲ. ನಿಜವಾಗಿ ಇದೇ ಆ ಹೊಲಸು ಕನಸುಗಾರಿಕೆ, ಮಳೆ ಸುರಿಸದ ಶುಷ್ಕ ಮೇಘಗಳು. ಈ ಅಮಾಯಕರನ್ನು ಆಧ್ಯಾತ್ಮಿಕ ಸಿದ್ಧಾಂತಗಳಿಂದ ಹೇಗಾದರೂ ಮುಗ್ಧಗೊಳಿಸಿ ಅವರ ಮರಣಾನಂತರ ಲಭಿಸಲಿರುವ ಸ್ವರ್ಗೀಯ ಸಂಪತ್ತು ವೈಭವಗಳ ಕುರಿತು ಅವರು ಮೆಲುಕು ಹಾಕುವಂತೆ ಮಾಡಿದರೆ ತೀರಿತು. ಅವರ ಭೂಮಿಯ ಸಾರಸರ್ವಸ್ವದ ಒಡೆಯರಾಗುತ್ತಾರೆ. ವಂಚಿತ ಭಕ್ತವೃಂದ ತಮ್ಮ ದಾಸಾನುದಾಸರಾಗುತ್ತಾರೆ ಎಂಬುದು ನಯವಂಚಕ ಪಾದ್ರಿಗಳಿಗೆ ಚೆನ್ನಾಗಿ ಗೊತ್ತು.
ಡಿಗ್ಗರ್ಸ್ ಚಳವಳಿಗೆ ಬೆನ್ನೆಲುಬಾಗಿದ್ದ ದುಡಿಯುವ ಜನರಲ್ಲಿ ವರ್ಗಪ್ರಜ್ಞೆಯು ಹೇಗೆ ಮೂಡುತ್ತಿತ್ತು ಎಂಬುದಕ್ಕೆ ಈ ಮಾತುಗಳು ಸಾಕ್ಷಿಯಾಗಿವೆ. ಈ ಡಿಗ್ಗರ್ಸ್ ಚಳವಳಿಗಾರರು ಪರಾಭವ ಹೊಂದಿದರು ಮತ್ತು ಅದಾದ ಕೆಲವು ವರ್ಷಗಳ ನಂತರ ಕಾಮನ್ವೆಲ್ತ್ ಕ್ರಿಸ್ತಶಕ 1649ರಿಂದ 60 ಕ್ರಾಮ್ವೆಲ್ ನೇತೃತ್ವದಲ್ಲಿ ಸ್ಥಾಪಿತವಾಗಿದ್ದ ಗಣರಾಜ್ಯ ಸ್ವರೂಪದ ಸರ್ಕಾರ ಪತನವಾಯಿತು. ಮತ್ತೆ ಕ್ರಿಸ್ತಶಕ 1660ರಲ್ಲಿ ರಾಜಪ್ರಭುತ್ವವನ್ನು ಪುನರುತ್ಥಾನಗೊಳಿಸಿದಾಗ ಅದು ತನ್ನ ಹಿಂದಿನ ಸ್ಥಾನವನ್ನು ಪಡೆಯಲಿಲ್ಲ. ಕ್ರಾಂತಿಯಿಂದ ಲಭಿಸಿದ ಸ್ಥಿರವಾದ ಪ್ರಯೋಜನಗಳನ್ನು ಕ್ರೋಢೀಕರಿಸುವ ಹಂತವನ್ನಾಗಲೇ ತಲುಪಲಾಗಿತ್ತು. ಹಳೆಯ ಊಳಿಗಮಾನ್ಯ ರಾಜವ್ಯವಸ್ಥೆ ನುಚ್ಚು ನೂರಾಗಿತ್ತು. ಮಧ್ಯಮ ವರ್ಗ ಅಧಿಕಾರಕ್ಕೆ ಬಂದಿತ್ತು. ಎರಡನೆಯ ಚಾರ್ಲ್ಸ್ ತನ್ನ ಅಧಿಕಾರವನ್ನು ಪಾರ್ಲಿಮೆಂಟಿನ ಅನುಮತಿಯೊಂದಿಗೆ ಮಾತ್ರವೇ ಚಲಾಯಿಸುವಂತಾಗಿತ್ತು. ನಂತರ ಎರಡನೆಯ ಜೇಮ್ಸ್ ದೊರೆಯೇನೋ ಪುನಃ ನಿರಂಕುಶಾಧಿಕಾರವನ್ನು ಸ್ಥಾಪಿಸಲು ಪ್ರಯತ್ನಿಸಿದ. ಆದರೆ ತತ್ಫಲವಾಗಿ ಅವನು ಸಿಂಹಾಸನಚ್ಯುತನಾದ. ಪಾರ್ಲಿಮೆಂಟಿನ ನಿಯಂತ್ರಣಕ್ಕೆ ಒಳಗಾಗಿ ರಾಜ್ಯವಾಳಲು ಪ್ರತಿಜ್ಞೆ ಮಾಡಿ ಒಪ್ಪಿದ ಒಬ್ಬ ಡಚ್ ಪ್ರಜೆಗೆ ರಾಜತ್ವವನ್ನು ವಹಿಸಲಾಯಿತು. ಇದೇನೇ ಇರಲಿ, ಈ ಸುಮಾರಿನಲ್ಲಿ ಸಾವಿರಾರು ಮಂದಿ ಅನಾಮಿಕ ಲೆವೆಲರ್ಸ್ ಚಳುವಳಿಗಾರರು ಕಾರಾಗೃಹವಾಸಕ್ಕೆ ಪಕ್ಕಾದರು. ಕೆಲವರು ತಲೆತಪ್ಪಿಸಿಕೊಂಡು ಅಡಗಿ ಹೋದರು. ಉಳಿದವರು ಅತ್ತಿತ್ತ ದಿಕ್ಕಾಪಾಲಾಗಿ ಚೆದುರಿ ಎದೆಗುಂದಿ ತಮ್ಮ ಪ್ರಜಾಪ್ರಭುತ್ವ ಆದರ್ಶಗಳ ಬಗ್ಗೆ ಹತಾಶರಾಗಿ ಸೋತರು. ಆ ಕೆಲವು ವರ್ಷಗಳ ಅವಧಿಯಲ್ಲಿ ಅನೇಕ ಚಳುವಳಿಗಾರರು ಭ್ರಮ ನಿರಸನರಾಗಿ ಮತಧರ್ಮಗಳ ಮೊರೆಹೊಕ್ಕರು. ಜಾನ್ ಬನ್ಯನ್ ಇಂತಹ ನಿರುತ್ಸಾಹ ಯುಗದ ಪ್ರತೀಕವಾಗಿದ್ದ. ಬನ್ಯನನ ರಾಜಕೀಯ ಅಭಿಪ್ರಾಯಗಳು ಏನೆಂಬುದು ನಮಗೆ ತಿಳಿಯದು. ಆದರೆ ಅವನು ಕ್ರಾಮ್ವೆಲ್ನ ಸೈನ್ಯದಲ್ಲಿ ಕೆಲಸ ಮಾಡುತ್ತಿದ್ದ ಸಣ್ಣ ಗೇಣಿದಾರ, ರೈತ ವರ್ಗದವನು. ಬಹಳಷ್ಟು ಮಂದಿ ಲೆವೆಲರ್ಸ್ ಚಳುವಳಿಗಾರರು ಇದೇ ವರ್ಗದಿಂದ ಬಂದಿದ್ದವರಾಗಿದ್ದರು. ಅವನ ಕುಟುಂಬದವರು ಕ್ರಿಸ್ತಶಕ 1548ರಲ್ಲಿ ನಾರ್ಮನ್ ಜಮೀನುದಾರ ಪುಲಾಕ್ಸ್ ಹಿಲ್ ಎಂಬುವನ ಗೇಣಿದಾರರಾಗಿದ್ದರಂತೆ. ಆಗ ತಾನೇ ಆವರಣದ ಬೇಲಿ ಹಾಕಿ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳುವ ಪದ್ಧತಿ ಜಾರಿಗೆ ಬಂದು ಜನಸಾಮಾನ್ಯರಿಗೆ ಸೇರಬೇಕಾಗಿದ್ದ ಭೂಪ್ರದೇಶಗಳನ್ನು ಕಬಳಿಸಲಾಗುತ್ತಿತ್ತು. ಆ ಸುಮಾರಿನಲ್ಲಿ ಥಾಮಸ್ ಬನ್ಯನ್ ಎಂಬಾತ ಹ್ಯಾರೋಡನ್ ಎಂಬಲ್ಲಿ 3/4 ಎಕರೆ ಜಮೀನನ್ನು ಮಾರಿದ ಎಂಬ ದಾಖಲೆ ಲಭ್ಯವಿದೆ. ಅದಾದ ತರುವಾಯ ಆ ಕುಟುಂಬ ಕ್ರಮೇಣ ದುಸ್ಥಿತಿಗೆ ಇಳಿದ ಸಂಗತಿಯನ್ನು ಸ್ವತಃ ಬನ್ಯನ್ನೇ ತನ್ನ ಕುಟುಂಬ ಉಳಿದೆಲ್ಲರಿಗಿಂತ ಅತ್ಯಂತ ಹೇಯವೂ ಕ್ಷುದ್ರವೂ ಆದ ಸ್ಥಾನಕ್ಕೆ ಸೇರಿತ್ತು ಎಂದು ಹೇಳುವ ಮೂಲಕ ಸೂಚಿಸಿದ್ದಾನೆ. ಅವನ ಯೌವನದ ಮತ್ತು ಪ್ರೌಢಾವಸ್ಥೆಯ ಅವಧಿಯ ಉದ್ದಕ್ಕೂ ಅವನನ್ನು ಕ್ರೈಸ್ತನನ್ನು ಮಾರುವ ಪ್ರಲೋಭನೆ ಕಾಡುತ್ತಿತ್ತು. ಕ್ರೈಸ್ತನನ್ನು ಮಾರುವ ಅಂದರೆ ಎಲ್ಲರಿಗೂ ಯೇಸುವನ್ನು ಪರಿಚಯಿಸಿ ಅವನ ತತ್ವಗಳನ್ನು ಪ್ರಚುರಗೊಳಿಸಬೇಕೆಂಬ ಪ್ರಲೋಭನೆ ಕಾಡುತ್ತಿತ್ತು. ಪ್ರಲೋಭಕ ಸೈತಾನ ಮತ್ತೆ ನನ್ನನ್ನು ಆವರಿಸಿಕೊಂಡ ಈ ಬಾರಿ ಹೆಚ್ಚು ಅಪಾಯಕರ ಹಾಗೂ ಭೀಕರ ಪ್ರಲೋಭನೆಗಳನ್ನು ತಂದಿದ್ದ. ನಾನು ಅತ್ಯಂತ ಪವಿತ್ರ ಕ್ರೈಸ್ತನನ್ನು ಮಾರಿ ಅವನ ವಶಕ್ಕೆ ಕೊಡಬೇಕು ಮತ್ತು ಅವನನ್ನು ಮಾರಿ ಕೇವಲ ಪ್ರಾಪಂಚಿಕವಾದ ವಸ್ತುಗಳನ್ನು, ಅವು ಯಾವುದೇ ಸ್ವರೂಪದಲ್ಲಿರಲಿ, ಅವನ್ನು ವಿನಿಮಯ ಮಾಡಿಕೊಳ್ಳಬೇಕು ಎಂಬುದೇ ಆ ಪ್ರಲೋಭನೆ. ಯಾರು ಸ್ಥಿರವಾಗಿ ಕ್ರೈಸ್ತನ ಕಕ್ಷೆಯಲ್ಲಿ ಇರುತ್ತಾರೋ ಅವರು ಕ್ರೈಸ್ತನ ಕೃಪೆಯಿಂದ ಎಂದೆಂದೂ ಅವನನ್ನು ಬಿಟ್ಟುಕೊಡಲಾರರು ಎಂದು ನನ್ನ ವಿವೇಕ ಬುದ್ಧಿ ಮನವೊಲಿಸುತ್ತಿತ್ತು. ನಾನು ಸರ್ವಥಾ ಸ್ಥಿರವಾಗಿ ಯೇಸುವಿನ ಸಾಮ್ರಾಜ್ಯದಲ್ಲಿ ಲೀನನಾಗಿದ್ದೇನೆಂದು ಭಾವಿಸಿದ್ದೆ. ಯಾರೂ ಎಂದೆಂದೂ ಭೂಮಿಯನ್ನು ಮಾರಬಾರದು, ಏಕೆಂದರೆ ಭೂಮಿ ನನ್ನದು ಎನ್ನುತ್ತಾನೆ ದೇವರು. ಆದರೂ ನನ್ನನ್ನು ಒಂದೇ ಒಂದು ಪೀಡೆ ನಿರಂತರವಾಗಿ ಕಾಡುತ್ತಿತ್ತು. ಕ್ರೈಸ್ತನ ವಿರುದ್ಧ, ಯೇಸು ಸ್ವಾಮಿಯ ವಿರುದ್ಧ, ಯೇಸುವನ್ನು ತ್ಯಜಿಸಿ ಪ್ರಾಪಂಚಿಕ ಸಂಪತ್ತನ್ನು ಗಳಿಸಬೇಕೆಂಬ ಚಿಂತೆ ಬರುತ್ತದಲ್ಲ ಎಂಬುದೇ ಸದಾ ನನಗೆ ಘಾಸಿಯನ್ನುಂಟು ಮಾಡುತ್ತಿತ್ತು. ಈ ಕೆಟ್ಟ ಚಿಂತೆ ಒಟ್ಟಾಗಿ ನನ್ನನ್ನು ಒಂದಲ್ಲ 100 ಬಾರಿ ಕಿತ್ತು ತಿನ್ನುತ್ತಿತ್ತು. ಮಾರಿಬಿಡು, ಮಾರಿಬಿಡು, ಮಾರಿಬಿಡು. ಈಸೋ ತನ್ನ ಜನ್ಮಸಿದ್ಧ ಹಕ್ಕನ್ನು ಮಾರಿದ ಎಂಬ ಬೈಬಲ್ ವಾಕ್ಯ ಎಂದೆಂದಿಗೂ ದಿನವಿಡೀ, ವಾರವಿಡೀ, ವರ್ಷವಿಡೀ ಸುಳ್ಳೆಂದರೆ ಸುಳ್ಳು. ಈಸೋ ಐಸಾಕ್ ರೆಬೆಕಾ ದಂಪತಿಗಳ ಮಗ, ಜೇಕಬ್ಬನ ಅಣ್ಣ, ಅವನಿಗೆ ತನ್ನ ಜನ್ಮಸಿದ್ಧ ಹಕ್ಕನ್ನು ಮಾರಿದ. ಬೈಬಲ್ನ ಮಾತು ನನ್ನನ್ನು ಕಾಡಿಯೇ ಕಾಡುತ್ತಿತ್ತು. ನಾನು ಮೇಲೆದ್ದು ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಮನಸ್ಸು ವ್ಯಾಕುಲಗೊಳ್ಳುತ್ತಿತ್ತು. ಯಾಕೆಂದರೆ ನಾನು ಬೈಬಲ್ನ ಯಾವುದಾದರೂ ವಿಚಾರದತ್ತ ತಿರುಗಿ ಪರಿಹಾರ ಪಡೆಯೋಣವೆಂದರೆ ಆ ವಾಕ್ಯ ನನ್ನ ಕಿವಿಯಲ್ಲಿ ಮೊಳಗುತ್ತಿತ್ತು. ನಿನಗೆ ಗೊತ್ತು, ಮುಂದೆ ದೇವರ ಕೃಪೆಯನ್ನು ಈಸೋ ಪಡೆಯಬಹುದಾಗಿತ್ತು. ಆದರೆ ಅವನು ಪಶ್ಚಾತ್ತಾಪದ ಕಣ್ಣೀರು ಕರೆದು ಎಲ್ಲೆಲ್ಲಿ ಅಲೆದರೂ ಅವನ ಪಶ್ಚಾತ್ತಾಪಕ್ಕೆ ಎಡೆ ಇರಲಿಲ್ಲ.
ಜನ್ಮಸಿದ್ಧ ಹಕ್ಕೆಂದರೆ ಪುನರುಜ್ಜೀವನ, ಚಿರಂತನವಾದ ಕ್ಷಮೆಯ ಕೃಪೆ. ಬನ್ಯನ್ ತನ್ನ ಸ್ವಂತದ ಆಧ್ಯಾತ್ಮಿಕ ನಂಬಿಕೆಯನ್ನು ತ್ಯಜಿಸಿ ಪ್ರತಿಷ್ಠಿತ ಸಾಂಪ್ರದಾಯಿಕ ಚರ್ಚ್ನ ನಿಯಮಗಳಿಗೆ ಬದ್ಧನಾಗಬೇಕು ಎಂಬ ವಾಸ್ತವಿಕ ಪ್ರಲೋಭನವೇ ಅವನ ಆಧ್ಯಾತ್ಮಿಕ ತಾಕಲಾಟಗಳಿಗೆ ಪ್ರಧಾನ ಪ್ರೇರಣೆಯಾಗಿತ್ತು. ಅಷ್ಟೇ ಅಲ್ಲ, ಅದು ಕೇವಲ ಒಬ್ಬ ವ್ಯಕ್ತಿಯ ಆರ್ತವಾಣಿಯಾಗಿರಲಿಲ್ಲ, ಒಂದು ಸಮಗ್ರ ವರ್ಗದ ಮೊರೆಯಾಗಿತ್ತು. ತಮ್ಮ ಜನ್ಮಸಿದ್ಧ ಹಕ್ಕಾದ ಸ್ವಂತದ ಜಮೀನನ್ನು ವಾಸ್ತವವಾಗಿ ಬಲವಂತದಿಂದ ಮಾರಬೇಕಾಗಿ ಬಂದ ಉತ್ಕಟ ಸ್ಥಿತಿಯಲ್ಲಿ ಒಂದು ಇಡೀ ತಲೆಮಾರಿನ ಇಂಗ್ಲಿಷ್ ರೈತರುಗಳು ಕೊರಳೆತ್ತಿ ಮೊರೆ ಇಡುವ ಘೋರ ವ್ಯಥೆಯ ಕೂಗು ಅದು. ಜನ್ಮಸಿದ್ಧ ಹಕ್ಕೆಂಬುದು ಭೂಮಿಯ ಸಮೃದ್ಧ ಫಲವಂತಿಕೆ, ಕಾಳು ಕಡ್ಡಿ, ದ್ರಾಕ್ಷಾರಸಗಳ ಪುಷ್ಕಳತೆಗಳನ್ನು ಮುಕ್ತವಾಗಿ ಅನುಭವಿಸಬಹುದಾದ ಅವರ ಆಜನ್ಮ ಹಕ್ಕು. ಅಂತಿಮವಾಗಿ ಬನ್ಯನ್ ಆತ್ಮಶಾಂತಿಯನ್ನು ಸಾಧಿಸಿದ. ಭಗವಂತನ ಬಲಪಾರ್ಶ್ವದಲ್ಲಿ ಅವನಿಗೆ ಕ್ರೈಸ್ತನ ದಿವ್ಯ ದರ್ಶನ ಗೋಚರವಾಯಿತು. ಅದೇ ಕಾಲದಲ್ಲಿ ಅವನ ಕಿವಿಯಲ್ಲಿ ಒಂದು ವಾಣಿ ಅನುರಣನಗೊಂಡಿತು, ಧರ್ಮಶೀಲತೆಯನ್ನು ಸ್ವರ್ಗದಲ್ಲಿ ಕಾಣು ಎಂದು. ಅವನ ಮಾನಸಿಕ ತಾಕಲಾಟ ಮುಗಿದಿತ್ತು. ಪ್ರಲೋಭನಕಾರ ಪುನಃ ಅವನನ್ನು ಕಾಡಲಿಲ್ಲ. ಅವನು ತನ್ನೆಲ್ಲ ಭರವಸೆಗಳನ್ನು ಸ್ವರ್ಗದಲ್ಲಿ ಸಂಗ್ರಹಿಸಿಟ್ಟ. ಏನೇ ಆದರೂ ಅವನು ತನ್ನ ಮೇಲೆ ದಬ್ಬಾಳಿಕೆ ನಡೆಸಿದ ಪೀಡಕನಿಗೆ ಶರಣಾಗಲಿಲ್ಲ. ತನ್ನ ಆಧ್ಯಾತ್ಮಿಕ ಸ್ವಾತಂತ್ರ್ಯವನ್ನು ಸಂರಕ್ಷಿಸಿಕೊಂಡಿದ್ದ. ಅವನ ಯಾತ್ರಾರ್ಥಿಯ ಮುನ್ನಡೆ, the pilgrims progress, ಹಲವಾರು ತಲೆಮಾರುಗಳ ಇಂಗ್ಲಿಷ್ ದುಡಿಮೆಗಾರರಿಗೂ ಉಳುಮೆದಾರರಿಗೂ ಸ್ಫೂರ್ತಿಯಾಗಿತ್ತು. ಅವರುಗಳ ಕ್ರಾಂತಿಕಾರಕ ಶಕ್ತಿ ಕೈಗಾರಿಕಾ ಕ್ರಾಂತಿಯ ನಂತರ ಭಗ್ಗನೆ ಹೊತ್ತಿ ಉರಿದು ಹೊಸದೊಂದು ಆರ್ಥಿಕ ಸಾಮಾಜಿಕ ವಿಪ್ಲವವನ್ನು ತ್ವರಿತಗೊಳಿಸಿ ಬೆಳಗಲು ಬನ್ಯನ್ನನ ಕೃತಿ ಪ್ರೇರಕ ಶಕ್ತಿಯಾಯಿತು.